मेरे ढोलना सुन, मेरे प्यार की धुन, मेरे ढोलना।
ಮೊದಲು ವಿಡಿಯೋ ನೋಡಿ, ಈ ಅಂತಾರಾಷ್ಟ್ರೀಯ ಭರತನಾಟ್ಯ ಕಲಾವಿದರನ್ನು ಪ್ರೋತ್ಸಾಹಿಸಿ. ನಿರಂತರ ಭರತನಾಟ್ಯ ಪ್ರದರ್ಶನ ಮಾಡಿ ನೊಬೆಲ್ ವರ್ಲ್ಡ್ ರೆಕಾರ್ಡ್ ಮಾಡಲು ಬೇಕಾಗಿದೆ ಆರ್ಥಿಕ ನೆರವು. ಕೆಜಿಎಫ್ ತಾಲೂಕಿನ ಬೇತಮಂಗಲ ಗ್ರಾಮದ ರಂಜಿತ್ ಎಂಬ ಅಂತಾರಾಷ್ಟ್ರೀಯ ಭರತನಾಟ್ಯ ಕಲಾವಿದ ಇದೇ ಅಕ್ಟೋಬರ್ ಇಪ್ಪತ್ತೊಂದರಿಂದ ನವೆಂಬರ್ ಎರಡರವರೆಗೂ ನಿರಂತರವಾಗಿ ಮುನ್ನೂರ ಹನ್ನೆರಡು ಗಂಟೆಗಳ ಕಾಲ ಭರತನಾಟ್ಯವನ್ನು ಪ್ರದರ್ಶನ ಮಾಡಿ ನೊಬೆಲ್ ವರ್ಲ್ಡ್ ರೆಕಾರ್ಡ್ ಮಾಡಲು ಸಿದ್ಧವಾಗಿದ್ದು, ಆರ್ಥಿಕ ಸಹಾಯ ಬೇಕಾಗಿದ್ದು ಪ್ರತಿಯೊಬ್ಬರು ಸಹಕಾರವನ್ನು ನೀಡಬೇಕಾಗಿದೆ. ಇವರ ಬ್ಯಾಂಕ್ ವಿವರಗಳನ್ನು ಕೆಳಗಡೆ ನೀಡಲಾಗಿದೆ. ಖಾತೆದಾರರ ಹೆಸರು ರಂಜಿತ್ ಕುಮಾರ್ ಕೆ. ಬ್ಯಾಂಕ್ ಖಾತೆ ಸಂಖ್ಯೆ zero double six three one zero eight zero two double six eight six I F S C code C N R B double zero double zero double six three. ವರದಿ ತಿರುಮಲೇಶ್.